ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ವಿಶ್ವಗುರು ಬಸವಣ್ಣನವರ 2024ನೇಯ ಜಯಂತ್ಯೋತ್ಸವ ಸಮಿತಿಯನ್ನು ರಚನೆ ಮಾಡಲಾಯಿತು. ಇನ್ನು ಸಮಿತಿಯ ಅಧ್ಯಕ್ಷರನ್ನಾಗಿ ವಿನೋದ್ ಪಾಟೀಲ್, ಕಾರ್ಯಾಧ್ಯಕ್ಷರಾಗಿ ಚೆನ್ನು ಲಿಂಗನವಾಡಿ, ಮಹಿಳಾ ಘಟಕದ ಅಧ್ಯಕ್ಷರಾಗಿ ಡಾಕ್ಟರ್ ನಾಗವೇಣಿ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾಗಿ ದಯಾನಂದ ಪಾಟೀಲ್ ಅವರನ್ನು ನೇಮಕ ಮಾಡಲಾಯಿತು.
ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷನಾಗಲು ಕಾರಣೀಭೂತರಾದ ಎಲ್ಲ ನನ್ನ ಹಿರಿಯರು, ನನ್ನ ಆತ್ಮೀಯ ಗೆಳೆಯರು ಎಲ್ಲರೂ ಕೂಡ್ಕೊಂಡು, ಸಮಾಜ ಎಲ್ಲ ನನ್ನ ಸಮಾಜ ಬಾಂಧವರು ಕೂಡಿಕೊಂಡು 2024ರ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ನನಗೆ ಅವಿರೋಧ ಆಯ್ಕೆ ಮಾಡಲು ಕಾರಣೀಭೂತರಾದ ಸಂಗಮೇಶಣ್ಣ ನಾಗನಹಳ್ಳಿ, ಅರುಣ್ಕುಮಾರ್ ಪಾಟೀಲವರು, ಶರಣಕುಮಾರ್ ಮೋದಿಯವರು, ಕಲ್ಯಾಣಪ್ಪ ಕಾಕೋರು, ಗುಳಿ ಅಣ್ಣವರು, ಎಲ್ಲ ಭಾಳಷ್ಟು ನನ್ನ ಸಮಾಜದ ಬಂಧುಗಳೆಲ್ಲರೂ ಕೂಡ್ಕೊಂಡು ನನ್ನನ್ನು ಮೂಲಿ ಅಣ್ಣವರು ಎಲ್ಲರೂ ಭಾಳಷ್ಟು ಮಂದಿ ಎಲ್ಲರೂ ಕೂತ್ಕೊಂಡು ನನಗೆ ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ತಮ್ಮ ನನ್ನೆಲ್ಲ ಸಮಾಜದವರಿಗೆ ಧನ್ಯವಾದಗಳು ಹೇಳ್ತೀನಿ.
ಬಸವಣ್ಣನವರ 891ನೇ ಜಯಂತ್ಯೋತ್ಸವ, ಈ ಒಂದು ಜಯಂತ್ಯೋತ್ಸವದ ಅಧ್ಯಕ್ಷರಾಗಿ ಎಲ್ಲ ಬಸವಪರ ಸಂಘಟನೆಗಳು, ಎಲ್ಲ ವೀರಶೈವ ಲಿಂಗಾಯತ್ ವೇದಿಕೆಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ, ಜಿಲ್ಲಾ ವೀರಶೈವ ಮಹಾಸಭಾ, ಎಲ್ಲ ಬಸವಪರ ಸಂಘಟನೆ ಒಮ್ಮತದಿಂದ ಇವತ್ತು ನಾವೆಲ್ಲರೂ ಕಲ್ತಿ ಇವತ್ತು ವಿನೋದ್ ಪಾಟೀಲ್ ಸರಡಗಿಯರನ್ನು ಬಸವ ಜಯಂತಿ ಉತ್ಸವ ಸಮಿತಿಯ 2024ನೇ ವರ್ಷಿನ ಅಧ್ಯಕ್ಷನಾಗಿ ನೇಮಕ ಮಾಡಿದೆ. ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಚನ್ನು ಲಿಂಗನವಾಡಿಯವರನ್ನು ಇವತ್ತು ಘೋಷಣೆ ಮಾಡಿದೆ. ಅವರಿಗೂ ಕೂಡ ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಮಹಿಳಾ ಘಟಕದ ಅಧ್ಯಕ್ಷಿಣಿ, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ನಗರ ಮಹಿಳಾ ಅಧ್ಯಕ್ಷರು ಮತ್ತು ಬಸವ ಜಯಂತಿಯ ಮಹಿಳಾ ಅಧ್ಯಕ್ಷನಾಗಿ ಡಾಕ್ಟರ್ ನಾಗವೇಣಿ ಪಾಟೀಲ್ ದೇವರನ್ನು ಕೂಡ ಎಲ್ಲರೂ ಒಮ್ಮತಲಿಂದ ಇವತ್ತು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಈ ಒಂದು ವೀರಶೈವ ಲಿಂಗಾಯತ ವೇದಿಕೆಯ ಯುವ ಘಟಕದ ಅಧ್ಯಕ್ಷರಾದಂಥ ದಯಾನಂದ್ ಪಾಟೀಲರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದೆ. ಇದು ಮತ್ತೆ ಅಧ್ಯಕ್ಷರಿಗೆ ಅವರ ವಿವೇಚನೆಗೆ ಬಿಟ್ಟಂತೆ ಮುಂದಿನ ಪದಾಧಿಕಾರಿಗಳು ಅವರೆಲ್ಲರ ಜಿಲ್ಲಾ ಮಟ್ಟದ ಸಮಾಜದ ಮುಖಂಡರನ್ನು ಒಳಗೊಂಡು ಒಂದು ಚರ್ಚೆ ಮಾಡಿ ಮುಂದಿನ ಯಾವ್ಯಾವ ಉಪಾಧ್ಯಕ್ಷರಾಗಿ, ಇನ್ನೂ 4 ಉಪಾಧ್ಯಕ್ಷರಿದೆ, ಕಾರ್ಯದರ್ಶಿಗಳಿದ್ದಾರೆ, ಖಜಾಂಚಿಗಳಿದ್ದಾರೆ, ಅವರೆಲ್ಲರೂ ನಮ್ಮ ಎಲ್ಲ ಒಂದು ಒಗ್ಗಟ್ಟಿಲಿಂದ ನಮ್ಮ ಸಲಹೆಗಳನ್ನು ತೊಗೊಂಡು ಅವ್ರು ನೇಮಕ ಮಾಡ್ತಾರಂತ ಅವರಿಗೆ ಒಂದು ನಾನು ಸೂಚನೆ ಕೊಡ್ಲಿಕ್ಕೆ ಬಯಸ್ತಿದ್ದೀನಿ. ಈ ಬಾರಿ ಅತ್ಯಂತ ವಿಜೃಂಭಣೆಲಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಣ್ಣ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಮಾಡಿದ್ದು ಇವತ್ತು ವೀರಶೈವ ಲಿಂಗಾಯತರಿಗೆ ಒಂದು ರಾಜ್ಯ ಮಟ್ಟದಲ್ಲ ಇಡೀ ರಾಷ್ಟ್ರಕ್ಕೆ ಒಂದು ಹೆಮ್ಮೆ ಇದೆ. ಆ ಒಂದು ಹೆಮ್ಮೆ ತರುವಂಥ ಕೆಲಸ ಕಲಬುರಗಿ ಜಿಲ್ಲೆಯಲ್ಲಿಂದ ಇವತ್ತು ವಿನೋದ್ ಪಾಟೀಲ್ ಒಂದು ನೇತೃತ್ವದಲ್ಲಿ ಬಸವ ಜಯಂತಿ.